Shivaratri ಹಬ್ಬದ ಸಡಗರ ಎಲ್ಲೆಡೆ ಮನೆ ಮಾಡಿದೆ. ರಾಮದುರ್ಗ ಕೂಡ ಪ್ರಸಿದ್ಧ ಶಿವನ ಮೂರ್ತಿಯನ್ನು ಹೊಂದಿದಂಥ ಒಂದು ದೇವಾಲಯವಾಗಿದ್ದು, ಅಶೋಕವನದಲ್ಲಿ ಕರ್ನಾಟಕ ರಾಜ್ಯದ ಎರಡನೇ ಅತಿ ದೊಡ್ಡವಾದಂಥ ಶಿವನ ವಿಗ್ರಹ ರಾಮದುರ್ಗದಲ್ಲಿರುವಂಥದ್ದು. ಇಲ್ಲಿಯೂ ಕೂಡ ಶಿವರಾತ್ರಿ ಸಂಭ್ರಮ ಜೋರಾಗಿರುವಂಥದ್ದು. ಅಷ್ಟೇ ಜೊತೆಗೆ ಇಲ್ಲಿ ಕೂಡ ಭಕ್ತರು ಕೂಡ ಬರ್ತಾ ಇದ್ದಾರೆ. ನಾನು ತೋರಿಸ್ತಾ ಇದ್ದೀನಿ, ಸಾಕಷ್ಟು ಸಾಗರೋಪಾದಿಯಲ್ಲಿ ಇವತ್ತು ಭಕ್ತರು ಬಂದು ಶಿವರಾತ್ರಿ ಹಬ್ಬದ ಸಂಭ್ರಮ ಎಲ್ಲೆಡೆ ಮನೆ ಮಾಡಿದೆ ಅಂತ ಹೇಳ್ಬೋದು. ಶಿವನ ದರ್ಶನವನ್ನು ಮಾಡಿಕೊಂಡು ಶಿವನ ಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಇವತ್ತು ಜನ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಇವತ್ತು ಶಿವರಾತ್ರಿ ಹಬ್ಬದ ನಿಮಿತ್ತ ಇವತ್ತು ಅಶೋಕವನಕ್ಕೆ ಭೇಟಿಯನ್ನು ನೀಡಿರುವಂಥದ್ದು. ಜೊತೆಗೆ ಅವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಹೀಗಾಗಿ ಸಾಕಷ್ಟು ಭಕ್ತರು ಕೂಡ ರಾಮದುರ್ಗ ಆಗಿರ್ಬೋದು, ಸುತ್ತಮುತ್ತಲಿನ ಜಿಲ್ಲೆಗಳಿಂದ ಭಕ್ತರು ಕೂಡ ಈಗ ಆಗಮಿಸಿರುವಂಥದ್ದು ನೀವು ನೋಡ್ತಿರ್ಬೋದು. ಸರದಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಪಡ್ತಾ ಇದ್ದಾರೆ. ಇನ್ನೊಂದು ಪ್ರಮುಖವಾದಂಥ ವಿಷಯ ಏನಂತಂದ್ರೆ, ಏನು ಕರ್ನಾಟಕ ರಾಜ್ಯದ ಅತಿ ದೊಡ್ಡದ ನಂದಿ ಮೂರ್ತಿ ಕೂಡ ಇಲ್ಲಿ ಸ್ಥಾಪಿತವಾಗಿರುವಂಥದ್ದು. ಅದನ್ನು ನೋಡ್ಲಿಕ್ಕೂ ಕೂಡ ಸಾಕಷ್ಟು ಜನ ಇವತ್ತು ರಾಮದುರ್ಗ, ಬಾಗಲಕೋಟೆ, ಹೀಗೆ ಧಾರವಾಡ ವಿವಿಧ ಜಿಲ್ಲೆಗಳಿಂದ ಕೂಡ ಆಗಮಿಸಿರುವಂಥದ್ದು. ಎಲ್ಲೆಡೆ ಶಿವರಾತ್ರಿ ಮನೆ ಮಾಡಿರುವಂಥದ್ದು. ಈ ಎಲ್ಲ ವಿಷಯಗಳ ಬಗ್ಗೆ ನನ್ನ ಜೊತೆ ಮಾತಾಡಲಿಕ್ಕೆ ಈ ಏನು ಶಿವನ ಮೂರ್ತಿ ನಿರ್ಮಾತೃ ಹಾಗೆ ರಾಮದುರ್ಗದ ಶಾಸಕರಾದಂಥ ಅಶೋಕ್ ಪಟ್ಟಣ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಏನೆಲ್ಲ ಇವತ್ತು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಸರ್? ಇವತ್ತು ಶಿವರಾತ್ರಿ, ತಮಗೆ ಮೊದಲಿಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು
ರಾಮದುರ್ಗ ಜನತೆಗೆ ಶಿವರಾತ್ರಿಯ ಶುಭಾಶಯಗಳು ಹೇಳುತ್ತಾ, ಈ ವರ್ಷ ಎಂಟನೇ ವರ್ಷ ನಾವು ಈ ಶಿವರಾತ್ರಿನ ವಿಜೃಂಭಣೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ನಡೆದಂಗೆ ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ಜಾನಪದ ನೃತ್ಯಗಳು, ಹರಿಕತೆ ಎಲ್ಲ ಕೂಡ ಇಟ್ಕೊಂಡಿದ್ದೀವಿ ಇದೇ ವರ್ಷ ಕೂಡ.
ಸರ್. ಇವತ್ತು ರಾಮದುರ್ಗದಲ್ಲಿ ಇಂತಹ ದೊಡ್ಡ ಶಿವನ ಮೂರ್ತಿ ಹಾಗೂ ನಂದಿ ಮೂರ್ತಿ ಇರೋದು ರಾಮದುರ್ಗಕ್ಕೆ ಒಂದು ಹೆಗ್ಗಳಿಕೆ. ಅದರಲ್ಲಿ ಪ್ರಮುಖ ಪಾತ್ರ ಕೂಡ ತಮ್ಮಂಥದ್ದು. ಪ್ರತಿ ವರ್ಷ ತಾವು ತಮ್ಮ ಸಮಿತಿಯಿಂದ ಸಾಕಷ್ಟು ಕಾರ್ಯಕ್ರಮ ಹಮ್ಮಿಕೊಂತಾರೆ. ಈ ಬಾರಿ ಎಷ್ಟು ಜನ ಆಗಮಿಸಿದ್ದಾರೆ, ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀರಿ?
ಪ್ರತಿ ವರ್ಷ ನಿಮಗೆಲ್ಲ ಗೊತ್ತಿರೋಗೆ ಒಂದು ಒಂದೂವರೆ ಲಕ್ಷ ಎಲ್ಲ ಬರ್ತಾರೆ, ಹೋಗ್ತಾ ಇರ್ತಾರೆ. ಬಟ್ ಮಿನಿಮಮ್ ಒಂದು ಲಕ್ಷ ಜನ ಅಂತೂ ಇದ್ದೇ ಇರ್ತಾರೆ. ಸಾಯಂಕಾಲ ಕಾರ್ಯಕ್ರಮಕ್ಕೆ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡೋಕ್ಕೆ ಕೂತಿರ್ತಾರೆ.
ಓಕೆ, ಅಷ್ಟೇ ಅಲ್ಲ ಸರ್, ಈಗ ಸಾಕಷ್ಟು ಬೆಳವಣಿಗೆಗಳನ್ನು ಮಾಡ್ತಾ ಇದ್ದೀರಿ, ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡ್ತಾ ಇದ್ದೀರಿ ಮತ್ತು ಇನ್ನೆಲ್ಲ ಏನೆಲ್ಲ ರೂಪುರೇಷೆಗಳನ್ನ ಹಾಕೊಂಡಿದ್ದೀರಿ ಶಿವನ ಮೂರ್ತಿ ಅಭಿವೃದ್ಧಿ ಮಾಡಲಿಕ್ಕೆ ಅಂತ?
ಶಿವಮೂರ್ತಿ ಸುತ್ತಲೂ ಮುತ್ತಲು ನಮ್ಮ ಮೈಸೂರೊಳಗೆ ಬೃಂದಾವನ ಹೇಗಿದೆಯೋ ಆ ಥರ ಕಾರಂಜಿ ಇದು ಮ್ಯೂಸಿಕಲ್ ಫೌಂಟನ್ ಮಾಡಬೇಕು ಅಂತ ಒಂದು ಇದು ಇಟ್ಕೊಂಡಿದ್ವಿ. ಮತ್ತು ಮುಂದಿನ ವರ್ಷ ಸಾಯಿಬಾಬಾ ಮಂದಿರ ಕೂಡ ರೆಡಿ ಆಗುತ್ತೆ. ಮತ್ತು ಇನ್ನು ಮಿಕ್ಕಿದ್ದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒಂದು ರಂಗಮಂದಿರ, ಮಿಕ್ಕಿದ್ದು ಚಿಲ್ಡ್ರನ್ಸ್ ಪಾರ್ಕು ಅವೆಲ್ಲ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಂಡು ಮಾಡಿದ್ವಿ.
ಸರ್, ಈಗ ಶಿವರಾತ್ರಿ ಅಂತಂದರೆ ಎಲ್ಲರೂ ಕೂಡ ಉಪವಾಸ ಆಗಿರ್ತಾರೆ. ಅವರಿಗೆ ಏನೆಲ್ಲ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದಿರಿ, ಎಷ್ಟೆಲ್ಲ ಏನೇನು ಖಾದ್ಯಗಳನ್ನು ಮಾಡಿದ್ದೀರಿ ಅಂತ?
ಈಗ ಒಂದು ಲಕ್ಷ ಬಾಳೆಹಣ್ಣು ತರಿಸಿದ್ದೀವಿ. ಆಮೇಲೆ ನಮ್ಮ ಮಂತ್ರಿಗಳಾಗಿರ್ತಕ್ಕಂಥ ಜಮೀರ್ ಅಹಮದ್ ಎಂಟು ವರ್ಷದಿಂದ ಕೂಡ ಅವರು ಸುಮಾರು ಮೂರಿಂದ ನಾಲ್ಕು ಟನ್ನು ಖರ್ಜೂರ ಕಳಿಸ್ಕೊಡ್ತಾರೆ ಮುಂಬೈಯಿಂದ. ಮುಂಬೈಯಿಂದ ಬಂದು ಎಲ್ಲರಿಗೂ ಕೂಡ ಅದನ್ನು ನಾವು ಪ್ರಸಾದ ಅಂತ ಕೊಡ್ತೀವಿ. ಮತ್ತು ಸಾಬುದಾಣಿ, ಶೇಂಗಾ ಎಲ್ಲನೂ ಕೊಡ್ತೀವಿ ನಾವು. ಸಾಯಂಕಾಲದವ್ರು ಕೊಡ್ತಾನೆ ಇರ್ತೀವಿ. ಬಾಳೆಹಣ್ಣು ಕೂಡ, ಬಾಳೆಹಣ್ಣು, ಖರ್ಜೂರ ಎಲ್ಲ ಕೊಡ್ತಾ ಇರ್ತೀವಿ ನಾವು ಬಂದಿರೋ ಪ್ರಸಾದ ಥರ.
ಇದು ಅಶೋಕ್ ಪಟ್ಟಣವರ ಮಾತು. ಏನಂತಂದ್ರೆ ಪ್ರತಿ ವರ್ಷ ಶಿವರಾತ್ರಿಯು ಕೂಡ ಲಕ್ಷಾಂತರ ಭಕ್ತರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಅಂತಹ ಭಕ್ತರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಜಮೀರ್ ಅಹಮದ್ ಅವರು ಕೂಡ ಈ ಖರ್ಜೂರವನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ. ಅಲ್ಲದೆ ಸಾಕಷ್ಟು ಏನು ಏನು ಇವತ್ತು ಎಲ್ಲರೂ ಉಪವಾಸ ವ್ರತವನ್ನ ಪ್ರಾರಂಭ ಮಾಡಿರ್ತಾರೆ. ಹೀಗಾಗಿ ಅವರಿಗೆ ಶಾಬುದಾಣಿ, ಶೇಂಗಾ ಹೀಗೆ ವಿವಿಧ ಖಾದ್ಯಗಳನ್ನು ನಾವು ನೀಡೋಕೆ ಒಂದು ಪ್ರಯತ್ನ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನ ಈ ಅಶೋಕವನದಲ್ಲಿ ಮಾಡಿ ಬೃಂದಾವನ, ಮೈಸೂರಿನ ಬೃಂದಾವನ ರೀತಿಯಲ್ಲಿ ನಿರ್ಮಾಣ ಮಾಡುವುದಾಗಿ ಅಶೋಕ್ ಪಟ್ಟಣ ಹೇಳಿದ್ದಾರೆ. ಕ್ಯಾಮರಾ ಪರ್ಸನ್ ವಿಜಯ್ ಜೊತೆ Pavan Deshpande, J B M news, Ramdurg.